ಒಳಗೆ ದೇವರ ಎದುರುಗಡೆ, ದುರ್ಗಾ ಪರಮೇಶ್ವರಿ ದೇವಿ ಎದುರುಗಡೆ ಹತ್ತು ಫೀಟ್ ಲೆಂತಿಗೆ ಅಲಂಕಾರ ಮಾಡ್ತಾರೆ. ಹಿಂಬದಿಯಲ್ಲಿರುವ ಮೂರು ದೇವರು ಮಾಡ್ತಾರೆ. ಮತ್ತೆ ಅಲ್ಲಿ ಫ್ರಂಟ್ ಈ ಶೀಟ್ ಹಾಕಿದ ಒಳಗೆ ಬರುವಲ್ಲಿ ಎರಡು ಪಿಲ್ಲರ್ ಇಟ್ಟು ಆರ್ಟಿಫಿಷಿಯಲ್ ಹೂ ಇಟ್ಟು ಅಲ್ಲಿ ಏನೋ ಒಂದು ಡಿಸೈನ್.
ಇದಿಷ್ಟು ಅವರು ಭರವಸೆ ಕೊಟ್ಟಿರೋದು.
ಹೂ ಸ್ವಲ್ಪ ಕಾಸ್ಟ್ಲಿ ಉಂಟು. ಈಗ ಮಳೆ ಬಂದ ಕಾರಣ ಹೂ ಸಿಗ್ತಾ ಇಲ್ಲ. ವಿಪರೀತ ಮಳೆ ಇರುವ ಕಾರಣ ಹೂವಿದ್ದು ರೇಟ್ ತುಂಬ ಜಾಸ್ತಿ ಉಂಟು. ಹಾಗೆ ಅಂದ್ರೆ ನಮಗೆ ಈ ಮಾರ್ಕೆಟಲ್ಲಿದ್ದ ಹೂ ತಂದು ಡಿಸೈನ್ ಮಾಡ್ಲಿಕ್ಕೆ ಆಗುದಿಲ್ಲ, ಡೆಕೋರೇಷನ್ ಮಾಡ್ಲಿಕ್ಕೆ ಆಗುದಿಲ್ಲ. ಇಡೀ ಹೂ ತಂದು ಅದನ್ನು ರೌಂಡ್ ಮಾಡಿ.
ಬೆಸ್ಟ್ ಅಲಂಕಾರ ಆಗಬೇಕು, ಚೀಪೆಸ್ಟ್ ರೇಟ್ ಆಗಬೇಕು ಅಂತ ಅವರಿಗೆ ಕ್ಲಾಸ್ ಕೊಟ್ಟಿದ್ದೇವೆ.
ಎಲ್ಲರಿಗೂ ಕೂಡ ವಂದನೆಗಳು. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮಾತೃಶಕ್ತಿ ದುರ್ಗಾವಾಹಿನಿ ಮಂಚಿ ಘಟಕ ಕಲ್ಲಡ್ಕ ಪ್ರಖಂಡ ಶ್ರೀ ಮಹಾಪವಮಾನ ಯಾಗ ಸಮಿತಿ ಎರಡು ಸಾವಿರದ ಇಪ್ಪತ್ತೈದು ಮಂಚಿ ಇದರ ಜಂಟಿ ಸಹಭಾಗಿತ್ವದಲ್ಲಿ ಅಕ್ಟೋಬರ್ ತಿಂಗಳ ಇಪ್ಪತ್ತಾರರಂದು ಶ್ರೀ ಮೋಂತಿಮಾರು ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಶ್ರೀ ಮಹಾಪವಮಾನ ಯಾಗ, ಶ್ರೀರಾಮ ತಾರಕ ಯಜ್ಞ, ಸಾಮೂಹಿಕ ಗೋಪೂಜೆ, ಧರ್ಮ ಜಾಗೃತಿ ಸಭೆ ನಡೆಯುವುದಕ್ಕಿದೆ. ಪವಮಾನ ಮಂತ್ರಗಳು ಮಂಗಳ ಕಾರಣವಾಗಿ ಅಭೀಷ್ಟ ಕೊಡುವಂಥವು. ಮುನಿಗಳು ಸಂಪಾದಿಸಿದ ಅಮೃತ ರಸವಿದು. ಈ ಮಂತ್ರಗಳು ಇಹಲೋಕ ಪರಲೋಕ ಸುಖಗಳನ್ನು ನಮಗೆ ಕೊಡಲಿದೆ. ದೇವತೆಗಳ ಪ್ರಸಾದದಿಂದ ಬರುವ ಸಕಲ ಭೋಗಾಭಿಷ್ಟಗಳನ್ನು ನಮಗೆ ಬೆಳೆಸಲಿದೆ. ಪವಿತ್ರವೆನಿಸಿದ ವಿಷ್ಣುವಿನ ಯಾವ ಸುದರ್ಶನದಿಂದ ದೇವತೆಗಳು ನಿತ್ಯದಲ್ಲೂ ತಮ್ಮನ್ನು ಪವಿತ್ರೀಕರಿಸಿಕೊಳ್ಳುತ್ತಾರೋ ಆ ಚಕ್ರದಿಂದ ಈ ಮಂತ್ರಗಳು ನಮ್ಮನ್ನು ಪವಿತ್ರಗೊಳಿಸಲಿ. ಪ್ರಜಾತಿಯೇ ದೇವತೆಯಾಗಿ ಉಳ್ಳ ಸುವರ್ಣಮಯ ಚಕ್ರದಿಂದ ಬ್ರಹ್ಮಜ್ಞಾನಿಗಳಾದ ನಾವು ಪವಿತ್ರವಾದ ವೇದ ಜೀವನವನ್ನ ಪವಿತ್ರೀಕರಿಸುತ್ತೇವೆ. ಇಂದ್ರ, ಸೋಮ, ಯಮ, ಅಗ್ನಿ ಇವರು ಈ ಮಂತ್ರಗಳಿಂದ ನಮ್ಮನ್ನು ಪವಿತ್ರೀಕರಿಸಲಿ. ಋಷಿಗಳೆಲ್ಲರೂ ಸ್ವರ್ಗಾಭಿಲಾಷೆಯಿಂದ ತಪಸ್ಸು ಮಾಡಿದಾಗ ತಪಸ್ಸುಗಳೆಲ್ಲ ಪವಮಾನ ಮಂತ್ರ ಜಪವೇ ಉತ್ತಮ ತಪಸ್ಸೆಂದು ಭಾವಿಸಿ ಹೀಗೆಂದರು. ಗರ್ಭದಲ್ಲಿರುವಾಗ ಹುಟ್ಟುವ, ಹುಟ್ಟಿದ ಮೇಲೆ ಬೆಳೆಯುತ್ತಿರುವಾಗ ನನ್ನ ಯಾವ ಪಾಪಗಳಿವೆಯೋ ಅವೆಲ್ಲವನ್ನು ಈ ಪವಮಾನ ಮಂತ್ರಗಳಿಂದ ಪರಿಹರಿಸ್ತೇನೆ ಅಂತ ಹೇಳಿ ಮಹಾವಿಷ್ಣು ಹೇಳಿರುವಂಥದ್ದು. ಹಾಗಾಗಿ ಜ್ಞಾತವಾಗಿ ಅಜ್ಞಾತವಾಗಿ ನಾವು ಮಾಡಿರುವಂಥ ಪಾಪಕರ್ಮಗಳನ್ನು ಕಳೆಯುವುದಕ್ಕೆ ಶ್ರೀ ಮಹಾಪವಮಾನ ಯಾಗ ಅತ್ಯಂತ ಶ್ರೇಷ್ಠವಾದದ್ದು. ಅದೇ ರೀತಿ ಶ್ರೀರಾಮನಾಮ ತಾರಕ ಯಜ್ಞ ನಮ್ಮ ಬದುಕಲ್ಲಿ ನಾವು ಮಾಡಲೇಬೇಕಾದದ್ದು. ಹಾಗೆ ಗೋ ವಿಶ್ವಸ್ಯ ಮಾತರಃ, ವಿಶ್ವಕ್ಕೆ ತಾಯಿ ಅಂತನಿಸಿಕೊಂಡಂತಹ ಗೋಪೂಜೆ ಹಾಗೆ ಧಾರ್ಮಿಕ ಸಭೆ ನಡೆಯುವುದಕ್ಕಿದೆ. ಒಟ್ಟಿನಲ್ಲಿ ಧರ್ಮ ಜಾಗೃತಿಯಾಗಬೇಕು, ಹಿಂದೂ ಬಾಂಧವರ ಸಂಘಟನೆಯಾಗಬೇಕು, ಸನಾತನವಾದಂತಹ ಸಂಸ್ಕೃತಿ ಏನಿದೆ ಅದನ್ನು ಉಳಿಸಿ ಬೆಳೆಸಬೇಕೆನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡು ಈ ಸಮಿತಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಕೊನೆಯ ಪಕ್ಷ ಈ ಧರ್ಮಯಜ್ಞದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳದೆ ಕೊಳ್ಳುವುದಕ್ಕೆ ಅವಕಾಶ ಇಲ್ಲದಿದ್ದರೂ ಕೂಡ ಅಲ್ಲಿ ಭಾಗವಹಿಸಿದರೂ ಕೂಡ ಆ ಪುಣ್ಯ ಪ್ರಾಪ್ತಿಯಾಗುತ್ತದೆ. ತಾವೆಲ್ಲ ಬಂದು ಈ ಭಗವಂತನ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ.
ಆತ್ಮೀಯರೇ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮಾತೃಶಕ್ತಿ ದುರ್ಗಾ ವಾಹಿನಿ ಮಂಚಿ ಘಟಕ ಕಳೆದ ಹತ್ತು ವರ್ಷಗಳಿಂದ ಹಿಂದೂ ಸಂಘಟನೆಯ ಜೊತೆಗೆ ಸಾಮಾಜಿಕ ಧಾರ್ಮಿಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದೆ. ವಿಶೇಷವಾಗಿ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಂಥ ಅನಾರೋಗ್ಯ ಪೀಡಿತರಿಗೆ ಅವರ ಆಸ್ಪತ್ರೆಯ ಚಿಕಿತ್ಸಾ ವೆಚ್ಚವನ್ನು ಭರಿಸುತ್ತ ಭರಿಸ್ತಾ ಬಂದಿದ್ದೇವೆ. ಅದರ ಜೊತೆಗೆ ತಂದೆ ತಾಯಿಗಳನ್ನು ಕಳೆದುಕೊಂಡಂತಹ ಮೂರು ಹೆಣ್ಣು ಮಕ್ಕಳ ಅವರ ವಿದ್ಯಾಭ್ಯಾಸದ ಜೊತೆಗೆ ಅವರ ಅವರಲ್ಲಿ ಒಬ್ಬಳಿಗೆ ಮದುವೆಯನ್ನು ಮಾಡಿಸಿ ಇನ್ನಿಬ್ಬರ ವಿದ್ಯಾಭ್ಯಾಸದ ಸಂಪೂರ್ಣ ವೆಚ್ಚವನ್ನು ವಿಶ್ವ ಹಿಂದೂ ಪರಿಷತ್ ಘಟಕ ನಿರ್ವಹಿಸ್ತಾ ಇದೆ. ಅದರ ಜೊತೆ ಇತ್ತೀಚೆಗೆ ಕೊರೋನಾ ಮಹಾಮಾರಿಯ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತು ಕ್ವಿಂಟಾಲ್ನಷ್ಟು ಅಕ್ಕಿ, ಸುಮಾರು ನಾಲ್ನೂರು ಮನೆಗಳಿಗೆ ಅಕ್ಕಿಯ ಜೊತೆಗೆ ದಿನಸಿ ಸಾಮಗ್ರಿಗಳು ನಾಲ್ನೂರು ಮನೆಗಳಿಗೆ ನಾವು ವಿಶ್ವ ಹಿಂದೂ ಪರಿಷತ್ ಮಂಚ್ ಬಜರಂಗದಳ ಮಂಚಿ ಘಟಕವು ಮನೆ ಮನೆಗೆ ವಿತರಿಸಿ ಎಲ್ಲರ ಅವರ ಕಷ್ಟಕ್ಕೆ ಸಹಕಾರವನ್ನು ಮಾಡ್ತಾ ಇದೆ. ಹಾಗೆ ಈ ಸಂಘಟನೆಯ ಎಲ್ಲ ಯುವಕರು ಕೂಡ ಈ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ಈ ಸರ್ತಿ ಈ ಈ ಭಾಗದಲ್ಲಿ ಒಂದು ಮಹಾಪವಮಾನ ಯಾಗದ ಮೂಲಕ ಸಂಘಟನೆಯ ಜೊತೆಗೆ ನಮ್ಮ ಧಾರ್ಮಿಕ ಭಾವನೆಗಳನ್ನು ಉದ್ದೀಪಿಸುವ ಒಂದು ಪ್ರೇರಣೆಯನ್ನು ನಾವು ಮಾಡಬೇಕು ಅಂತ ಹೇಳೋ ದೃಷ್ಟಿಯಿಂದ ಎಲ್ಲ ಮಹಾಪವಮಾನ ಯಾಗ ಸಮಿತಿಯನ್ನು ರಚಿಸಿಕೊಂಡು ನಮ್ಮ ವಿಕಾಸ್ ಪುತ್ತೂರು ಇವರ ಅಧ್ಯಕ್ಷತೆಯಲ್ಲಿ ಮಹಾಪವಮಾನ ಯಾಗ ಸಮಿತಿ ರಚಿಸಿ ನಮ್ಮ ಊರಿನ ಎಲ್ಲ ಪ್ರಮುಖರನ್ನು ಸೇರಿಸಿಕೊಂಡು ಯಾಗ ಸಮಿತಿಯ ಮುಖಾಂತರ ನಾಡ್ದು ಇಪ್ಪತ್ತಾರನೇ ತಾರೀಕು ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕಿನಂದು ಈ ಮಹಾಪವಮಾನ ಯಾಗ, ರಾಮತಾರಕ ಯಜ್ಞ, ಗೋಪೂಜೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲ ಭಗವದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾ ಭಾಗವಹಿಸಬೇಕು, ಹಾಗೆ ಲೋಕ ಕಲ್ಯಾಣವಾಗಬೇಕು ಅಂತ ಎನ್ನುವಂಥದ್ದು ನಮ್ಮ ಉದ್ದೇಶವಾಗಿದೆ.
ಎಲ್ರಿಗೂ ನಮಸ್ಕಾರಗಳು. ಶ್ರೀ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮೋಂತಿಮಾರು ಮಂಚಿ ಅತ್ಯಂತ ಒಂದು ಪುಣ್ಯಕ್ಷೇತ್ರ. ದುರ್ಗಾ ಪರಮೇಶ್ವರಿಯ ಅನುಗ್ರಹಕ್ಕೆ ಪಾತ್ರವಾಗುವಂತಹ ಎಲ್ಲ ಮಂಚಿ ಮತ್ತು ಎಲ್ಲ ಸಮೀಪದ ಗ್ರಾಮದ ಭಕ್ತಾದಿಗಳು ಬಂದು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವಂತಹ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇತ್ತೀಚೆಗೆ ನಲವತ್ತೊಂಬತ್ತು ದಿನಗಳ ಅಖಂಡ ಭಜನೆ ಹಾಗೆಯೇ ನೂರ ಎಂಟು ದಿನಗಳ ಅಖಂಡ ಭಜನಾ ಸಪ್ತಾಹ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅವಿಸ್ಮರಣೀಯವಾದಂಥ ಒಂದು ಕಾರ್ಯಕ್ರಮಗಳು ಈ ಕ್ಷೇತ್ರದಲ್ಲಿ ನಡಗಿ ನಡೆದಿದೆ. ಹಾಗೆಯೇ ಪ್ರತಿ ಶುಕ್ರವಾರದಂದು ಶ್ರೀದೇವಿಗೆ ಸೇವೆ ಮಾಡಲಿಕ್ಕೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಾತೃಶಕ್ತಿ ಎಲ್ಲ ಮಹಿಳಾ ಸಂಘಟನೆ ಅಥವಾ ಎಲ್ಲ ಭಜನಾ ಮಂಡಳಿಗಳಿಂದ ಇಲ್ಲಿ ಬಂದು ಸೇರ್ತಾ ಇದ್ದಾರೆ. ಹಾಗೆಯೇ
ಕಳೆದ ನವರಾತ್ರಿಯ ಆ ಒಂದು ಹನ್ನೊಂದು ದಿನಗಳ ಕಾರ್ಯಕ್ರಮ ಸತತವಾಗಿ ಪ್ರತಿದಿನ ಚಂಡಿಕಾ ಯಾಗ, ಹಾಗೆಯೇ ಒಂದು ನವ ಚಂಡಿಕಾ ಯಾಗ ಅತ್ಯಂತ ವಿಜೃಂಭಣೆಯಿಂದ ಈ ನವರಾತ್ರಿಯ ಉತ್ಸವ ಕಾರ್ಯಕ್ರಮ ನಡೆದಿದೆ. ಹಾಗೆಯೇ ಪ್ರತಿ ಒಂದು ಪಂಚಪರ್ವಗಳಲ್ಲಿ ಕೂಡ ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯುವಂಥ ಒಂದು ಪುಣ್ಯಕ್ಷೇತ್ರ. ಅಂತಹ ಒಂದು ದೇವಸ್ಥಾನದಲ್ಲಿ, ಪುಣ್ಯಕ್ಷೇತ್ರದಲ್ಲಿ ಇಂತಹ ಒಂದು ಮಹಾ ಪವ ಪವಮಾನ ಯಾಗ ನಡೆಯುತ್ತಿರುವುದು ನಮಗೆಲ್ಲರಿಗೂ ಒಂದು ಭಾಗ್ಯ ಅಂತೇಳಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ತಮ್ಮ ಬಂಧು ಬಳಗ, ಇಷ್ಟ ಮಿತ್ರರಿಗೂ ಕೂಡ ಹೇಳಿಕೆ ನೀಡಿ ಆಮಂತ್ರಿಸಿ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಒಂದು ಪುಣ್ಯಪ್ರದವಾದ ಕಾರ್ಯಕ್ರಮದಲ್ಲಿ ತಮ್ಮನ್ನು ಜೋಡಿಸಿಕೊಳ್ಳಿ ಅಂತೇಳಿ ನಿಮಗೆಲ್ಲರಿಗೂ ನಾನು ಆಹ್ವಾನ ಹೇಳ್ತಾ ಇದ್ದೇನೆ.
ಜೈ ಶ್ರೀರಾಮ್. ಪವಮಾನ ಯಾಗ ಇಲ್ಲಿ ನಾವು ಈಗ ಆಯೋಜನೆ ಮಾಡಿದ್ದೇವೆ. ಇದು ಬಹಳ ಒಂದು ಇಡೀ ಲೋಕದಲ್ಲಿ ಆಗುವಂಥ ಒಂದು ಪುಣ್ಯಪ್ರದವಾದಂಥ ಕಾರ್ಯಕ್ರಮ. ಹಾಗೆ ನಮ್ಮ ಊರಿನಲ್ಲಿ ಈ ನವರಾತ್ರಿ ದಿನವನ್ನು ಅಥವಾ ಚೌತಿ ದಿನವನ್ನು ಬಹಳ ವಿಜೃಂಭಣೆಯಿಂದ ನಾವು ಎಲ್ಲ ಹಿಂದೂ ಬಾಂಧವರು ಸೇರಿ ಆಚರಣೆ ಮಾಡ್ತಾ ಬಂದಿದ್ದೇವೆ. ಹೌದು, ಈಗ ನಮ್ಮ ದೇವತಾರಾಧನೆ ಅದರಲ್ಲಿ ಕೂಡ ಭೂತಾರಾಧನೆಯನ್ನು ಕೂಡ ನಾವು ಬಹಳ ನಾಗರಾಧನೆ ಎಲ್ಲವನ್ನು ಕೂಡ ಬಹಳ ಶ್ರದ್ ಭಕ್ತಿ ಶ್ರದ್ಧೆಯಿಂದ ನಾವು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಮಾತೃವಾಹಿನಿ ಬಜ್ ಬಜರಂಗದಳ ಈ ಸಂಘಟನೆ ಬಹಳ ಬಡವರಿಗೆ ಬಹಳ ನೆರವನ್ನು ಮಾಡ್ತಾ ಬಂದಿದೆ. ಹಾಗೆ ನಾವು ಸಂಘದ ಯಾವುದೇ ಕಾರ್ಯಕ್ರಮವನ್ನು ಕೂಡ ಒಟ್ಟಿಗೆ ಸೇರಿ ಬಹಳ ಸಂಘಟಿತರಾಗಿ ಕೆಲಸ ಮಾಡ್ತಿದ್ದೇವೆ. ಈ ಹೊತ್ತಿನಲ್ಲಿ ನಾವು ಈ ಹಿಂದೂ ಬಾಂಧವರು ಎಲ್ಲ ಒಟ್ಟಿಗೆ ಸೇರುವಂಥ ಅನಿವಾರ್ಯ ಕೂಡ ಹೌದು. ಎಷ್ಟೋ ನಮ್ಮ ದೇಶದ್ರೋಹಿಗಳು ನಮ್ಮನ್ನು ಸದೆಬಡಿಯುವಂಥ ಹುನ್ನಾರವನ್ನು ನಡೆಸ್ತಾ ಇದ್ದೇವೆ, ಆ ನಡೆಸ್ತಾ ಇದ್ದಾರೆ. ಹಾಗೆ ಅದಕ್ಕೂ ನಾವು ಪ್ರತ್ಯುತ್ತರವಾಗಿ ಇಂತಹ ಯಾಗಗಳನ್ನು ಮಾಡಿದರೆ ನಮ್ಮ ಸಮಾಜದಲ್ಲಿ ಒಂದು ಎಲ್ಲರೂ ಒಟ್ಟಿಗೆ ಸೇರುವಂಥ ಒಂದು ಕಾರ್ಯ ಆಗ್ತದೆ ಎಂಬ ದೂರದೃಷ್ಟಿಯಿಂದ ಈ ಪವನ ಯಾಗವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೆ ನೀವು ಕೂಡ ಎಲ್ಲರೂ ಇದರಲ್ಲಿ ಭಾಗಿಯಾಗಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಂತ ನಾವು ಆಹ್ವಾನವನ್ನು ನೀಡ್ತಾ ಇದ್ದೇವೆ.
ಸುಮಾರು ಆರುನೂರು ವರ್ಷಗಳ ಇತಿಹಾಸ ಹೊಂದಿರುವಂಥ ಶ್ರೀ ಮೋಂತಿಮಾರು ದುರ್ಗಾಪರಮೇಶ್ವರಿ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಕಳೆದ ಜನವರಿಯಲ್ಲಿ ಬ್ರಹ್ಮ ಕಲಶೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆದಿರುತ್ತದೆ. ಹಾಗೆ ಅದಕ್ಕಿಂತ ಮೊದಲು ಏಳು ದಿನಗಳ ಸಪ್ತಾಹಗಳು ನಡೆದು ಅದರ ನಂತರ ನಲವತ್ತೊಂಬತ್ತು ದಿನಗಳ ಅಖಂಡ ಭಜನೆ ನಡೆದಿರುತ್ತದೆ. ತದನಂತರ ನೂರೆಂಟು ದಿನಗಳ ಅಖಂಡ ಭಜನೆ ನಡೆದಿರುತ್ತದೆ. ಈ ಕ್ಷೇತ್ರದಲ್ಲಿ ನಿರಂತರ ಅನ್ನದಾನ ಸೇವೆ ಕೂಡ ನಡೆದಿರುತ್ತದೆ. ಬ್ರಹ್ಮಕಲಶೋತ್ಸವ ನಡೆದು ಒಂದು ವರ್ಷದೊಳಗೆ ಈ ಪವಮಾನ ಯಾಗ ನಡೆಯುವುದಂತೂ ನಮ್ಮೆಲ್ಲರ ಭಾಗ್ಯ. ಈ ಪುಣ್ಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಶ್ರೀ ದೇವಿಯ ಪ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ.
ಎಲ್ಲರಿಗೂ ವಂದನೆಗಳು. ನಮ್ಮ ಈ ಪುಣ್ಯಕ್ಷೇತ್ರವಾದ ಮೋಂತಿಮಾರು ಶ್ರೀ ದುರ್ಗಾಪರಮೇಶ್ವರಿ ದೇವಿಯ ಸನ್ನಿಧಿಯಲ್ಲಿ, ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದು ಎರಡನೇ, ಒಂದನೆಯಾಗಿ ಪಳ್ಳಮಜಲಿನಲ್ಲಿ ನಡೆದಿದೆ ಈ ಕಾರ್ಯ ಮಹಾಪವಮಾನ ಯಾಗವು. ಅದೇ ರೀತಿ ಎರಡನೇ ಬಾರಿಗೆ ನಮ್ಮ ಈ ಮೋಂತಿಮಾರು ಕ್ಷೇತ್ರದಲ್ಲಿ ನಡೆಯುತ್ತಿದೆ. ಅದೆಲ್ಲರೂ ಅದೇ ಅದಕ್ಕೆ ಅದನ್ನು ನಮ್ಮ ಸೌಭಾಗ್ಯ ಅಂತ ಎಣಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕುಟುಂಬ ಸಮೇತರಾಗಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಈ ಒಂದು ಅದ್ಭುತವಾದಂತಹ ಒಂದು ಪಾವನಯಾಗ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಹಿಂದೂ ಬಾಂಧವರು ಕುಟುಂಬ ಸಮೇತರಾಗಿ ಬಂದು ಈ ಒಂದು ಕಾರ್ಯಕ್ರಮ ಪೂರ್ಣಾವಧಿಯವರೆಗೆ ಎಲ್ಲರೂ ಇದ್ದು ಎಲ್ಲರೂ ಈ ಕಾರ್ಯಕರ್ತರು ಇದನ್ನೊಂದು ಚಂದಗಾಣಿಸಿಕೊಡಬೇಕು ಅಂತೇಳಿ ನಮ್ಮಲ್ಲೆಲ್ಲ ಕೋರಿಕೆ.
ಎಲ್ರಿಗೂ ಆತ್ಮೀಯ ನಮಸ್ಕಾರಗಳು. ದಕ್ಷಿಣ ಕನ್ನಡ ಜಿಲ್ಲೆ ಧಾರ್ಮಿಕ ಕಾರ್ಯಕ್ರಮಗಳಿಗೆ, ಧಾರ್ಮಿಕ ಚಟುವಟಿಕೆಗಳಿಗೆ ಒಂದು ಧರ್ಮದ ಕೇಂದ್ರ ಯಾವುದು ಅಂತ ಹೇಳಿದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ಅದರಲ್ಲಿಯೂ ಬಂಟ್ವಾಳ ತಾಲೂಕಿನ ನಮ್ಮ ಮಂಚಿ ಗ್ರಾಮದಲ್ಲಿರುವಂತಹ ಎಲ್ಲ ದೇವಸ್ಥಾನಗಳಲ್ಲಿ ಇಂತಹ ಧಾರ್ಮಿಕ ಚಟುವಟಿಕೆಗಳು ನಿತ್ಯ ನಿರಂತರ ನಡೀತಾ ಇರುವಂಥದ್ದು, ಅನಾದಿ ಕಾಲದಿಂದ ನಡೀತಾ ಇರುವಂಥದ್ದು ನಮ್ಮೆಲ್ಲರ ಭಾಗ್ಯ. ಮಂಚಿ ಗ್ರಾಮದಲ್ಲಿ ಮಹಾದೇವ ದೇವಸ್ಥಾನ ಇದೆ, ಮಾಡ ದೇವಸ್ಥಾನ ಇದೆ, ಇದೀಗ ನೂತನವಾಗಿ ಕೊರಗಜ್ಜನ ಕಟ್ಟೆ ನಿರ್ಮಾಣವಾಗಿದೆ. ಈ ರೀತಿ ಮಂಚಿ ಭಾಗದಲ್ಲಿ ಧಾರ್ಮಿಕ ಕೇಂದ್ರಗಳಿಗೂ ಧಾರ್ಮಿಕ ಚಟುವಟಿಕೆಗಳಿಗೂ ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲ. ಅದರಲ್ಲಿಯೂ ವಿಶೇಷವಾಗಿ ನಮ್ಮ ಮೋಂತಿಮಾರು ದೇವಸ್ಥಾನ ಧಾರ್ಮಿಕ ಚಟುವಟಿಕೆಗಳಿಗೆ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಿರತಕ್ಕಂಥ ದೇವಸ್ಥಾನ. ಎರಡು ಸಾವಿರದನೇ ಇಸ್ವಿಯಲ್ಲಿ ಅಖಂಡ ನೂರ ಎಂಟು ದಿವಸಗಳ ಭಜನೆ ನಡೆದಿದೆ. ಪ್ರತಿ ನವರಾತ್ರಿಯಲ್ಲಿಯೂ ಕೂಡ ಅಖಂಡ ಭಜನೆ ನಡೆಯುತ್ತೆ. ಇಲ್ಲಿ ಸಮೀಪ ಇರ್ತಕ್ಕಂಥ ನಮ್ಮೆಲ್ಲರ ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂಥ ಇರಾ ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಹೇಗೆ ಯಕ್ಷಗಾನಕ್ಕೆ ಆಟಕ್ಕೆ ಅದು ಹೆಸರುವಾಸಿಯ, ಅದೇ ರೀತಿಯಲ್ಲಿ ಮೋಂತಿಮಾರು ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಭಜನೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಕ್ಷೇತ್ರ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಮೋಂತಿಮಾರು ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರದಲ್ಲಿ ಈ ಬಾರಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ದುರ್ಗಾವಾಹಿನಿ ಮಾತೃಶಕ್ತಿಯ ನೇತೃತ್ವದಲ್ಲಿ ಇಡೀ ನಮ್ಮ ಗ್ರಾಮದ ಎಲ್ಲ ಪ್ರಮುಖರನ್ನು ಸೇರಿಸಿಕೊಂಡು ಎಲ್ಲ ಪ್ರಮುಖ ಶ್ರದ್ಧಾ ಕೇಂದ್ರಗಳ, ಪ್ರಮುಖ ಧಾರ್ಮಿಕ ಕೇಂದ್ರಗಳ ಆಡಳಿತ ಮನ್ ಮಂಡಳಿಯ ಸದಸ್ಯರುಗಳನ್ನು ಸಮಿತಿಯ ಗೌರವಾಧ್ಯಕ್ಷರನ್ನಾಗಿ ಮಾಡಿ ಗ್ರಾಮಸ್ಥರ ಸಮಸ್ತರನ್ನು ಒಟ್ಟುಗೂಡಿಸಿಕೊಂಡು ಒಂದು ವಿಸ್ತೃತವಾದಂಥ ಸಮಿತಿ ಮಾಡಿ ಗ್ರಾಮದಲ್ಲಿ ಸುಭಿಕ್ಷೆ ನೆಲೆಸಬೇಕು, ಅದೇ ರೀತಿಯಲ್ಲಿ ಲೋಕ ಕಲ್ಯಾಣ ಆಗಬೇಕು ಅನ್ನುವಂಥ ಒಂದು ಸದುದ್ದೇಶವನ್ನಿಟ್ಟುಕೊಂಡು ಇದೇ ಇಪ್ಪತ್ತಾರನೇ ತಾರೀಕಿಗೆ ಶ್ರೀ ಮಹಾಪವಮಾನ ಯಾಗ ಶ್ರೀ ಕ್ಷೇತ್ರದಲ್ಲಿ ನಡೆಯಲಿಕ್ಕಿದೆ. ನಮ್ಮೆಲ್ಲರ ಹೆಮ್ಮೆಯ ನೇತಾರರು, ಪುತ್ತೂರಿನ ವಿವೇಕಾನಂದ ಸಂಸ್ಥೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರವರು ಯಾಗದ ದೀಪೋಜ್ವಲನೆಯನ್ನು ಮಾಡ್ತಾರೆ. ವಿಶ್ವ ಹಿಂದೂ ಪರಿಷತ್ನ ಮಂಚಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಪತ್ ಪತ್ತುಮುಡಿ ರಮೇಶ್ ರಾಯರು ಯಾಗದ ಯಜಮಾನರಾಗಿರ್ತಾರೆ. ಅದೇ ರೀತಿ ನಮಗೆಲ್ಲರಿಗೂ ಕೂಡ ಮನೆ ಮಾತಾಗಿರ್ತಕ್ಕಂಥ ಅತ್ಯಂತ ಸರಳವಾಗಿ ಸುಲಲಿತವಾಗಿ ಪೌರೋಹಿತ್ಯವನ್ನು ಸಾಮಾನ್ಯರಿಗೂ ಅರ್ಥ ಮಾಡಿಸುವ ರೀತಿಯಲ್ಲಿ ತಮ್ಮ ಪೌರೋಹಿತ್ಯವನ್ನು ಮಾಡುವಂಥ ಕಶಕೋಡಿ ಸೂರ್ಯನಾರಾಯಣ ಭಟ್ರು ಈ ಯಾಗದ ಒಂದು ಸಮಗ್ರವಾಗಿರ್ತಕ್ಕಂಥ ನೇತೃತ್ವವನ್ನು, ಪೌರೋಹಿತ್ಯದ ನೇತೃತ್ವವನ್ನು ವಹಿಸಲಿಕ್ಕಿದ್ದಾರೆ. ಸುಮಾರು ಏಳು ಗಂಟೆಗೆ ಇದು ಪ್ರಾರಂಭ ಆದ ನಂತರ ಹನ್ನೊಂದು ಗಂಟೆಗೆ ಯಾಗದ ಪೂರ್ಣಾಹುತಿ ನಡೆಯಲಿಕ್ಕಿದೆ. ಇದರ ನಡುವಿನಲ್ಲಿ ಸುಮಾರು ಒಂಬತ್ತುವರೆ ಗಂಟೆಗೆ ಗೋಪೂಜೆ ನಡೆಯಲಿಕ್ಕಿದೆ. ಹನ್ನೊಂದುವರೆಗೆ ಧಾರ್ಮಿಕ ಸಭೆಯ ಸಭೆ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ಮಾಡಿ ಧರ್ಮ ಜಾಗೃತಿ ಸಭೆ ನಡೆಯಲಿಕ್ಕಿದೆ. ಹನ್ನೊಂದುವರೆಯಿಂದ ಸುಮಾರು ಒಂದು ಕಾಲು ಒಂದೂವರೆವರೆಗೆ ಧಾರ್ಮಿಕ ಜ ಸಭೆ ನಡೆದು ನಂತರ ಅನ್ನಪ್ರಸಾದದ ವ್ಯವಸ್ಥೆ ಇರುತ್ತೆ. ತಮಗೆಲ್ಲರಿಗೂ ಈ ಸಮಿತಿಯ ಅಧ್ಯಕ್ಷೆಯ ಅಧ್ಯಕ್ಷತೆಯ ನೆಲೆಯಲ್ಲಿ ತಮಗೆಲ್ಲರಿಗೂ ನಾನು ಸವಿನಯವಾದಂಥ ಪ್ರಾರ್ಥನೆ ಮಾಡಿಕೊಳ್ಳುವುದಿಷ್ಟು, ತಾವೆಲ್ಲರೂ ಕೂಡ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಶ್ರೀ ಮಹಾಪವಮಾನ ಯಾಗದ ಫಲವನ್ನು ತಾವೆಲ್ಲರೂ ಕೂಡ ತೆಗೆದುಕೊಂಡು ತಮ್ಮ ತಮ್ಮ ಮನೆಗಳಿಗೆ ಹೋಗಬೇಕು. ಅದೇ ರೀತಿಯಲ್ಲಿ ಮುಂಬರುವಂಥ ದಿವಸಗಳಲ್ಲಿ ಎಲ್ಲ ಧಾರ್ಮಿಕ ಚಟುವಟಿಕೆಗಳಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು. ಸಮಸ್ ಸಮಗ್ರ ಹಿಂದೂ ಸಮಾಜದ ಐಕ್ಯತೆ ಮತ್ತು ಸಮಗ್ರತೆಗೆ ತಾವೆಲ್ಲರೂ ಆ ಮೂಲಕ ಕೈ ಜೋಡಿಸಬೇಕು. ತಾವೆಲ್ಲರೂ ಕೂಡ ಇಪ್ಪತ್ತಾರನೇ ತಾರೀಕಿಗೆ ಕ್ಷೇತ್ರಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ಸವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ.